ನನ್ನೆಲ್ಲ ಕಬಡ್ಡಿ ವೀಕ್ಷಕರಿಗೆ ನಮ್ಮ ಸ್ಪೋರ್ಟ್ಸ್ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೆಂಗಳೂರು ಬುಲ್ಸ್ ತಂಡಕ್ಕೆ ಆನೆ ಬಲ ತುಂಬಿದ ರೈಡರ್ಸ್ ನೋಡೋಣ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇನ್ನು ಕೆಲವೇ ದಿನಗಳಲ್ಲಿ ಕಬಡ್ಡಿ ಹವಾ ಇಡೀ ದೇಶದಲ್ಲೇ ಆವರಿಸಲಿದೆ. ಗುರುವಾರ ನಡೆದ ಆಟಗಾರರ ಹರಾಜಿನ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ. ಈ ಹಿನ್ನೆಲೆ ಎಲ್ಲ ಅಭಿಮಾನಿಗಳ ಚಿತ್ತ ಹರಾಜಿನ ಮೇಲೆ ನೆಟ್ಟಿತ್ತು. ಬೆಂಗಳೂರು ಬುಲ್ಸ್ ತಂಡ ಯಾವೆಲ್ಲ ಆಟಗಾರರನ್ನು ಖರೀದಿಸಿದೆ ಎಂಬುದನ್ನು ಕಾದು ನೋಡಿ. ಪ್ರೊ ಕಬಡ್ಡಿ ಆರನೇ ಆವೃತ್ತಿಯಲ್ಲಿ ಬೆಂಗಳೂರು ಬುಲ್ಸ್ ಮೊದಲನೇ ಬಾರಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿತ್ತು. ಈ ಪಂದ್ಯದಲ್ಲಿ ಗುಜರಾತ್ ತಂಡವನ್ನು ಮಣಿಸಿತ್ತು. ಬೆಂಗಳೂರು ತಂಡಕ್ಕೆ ಆನಂತರ ಪ್ರಶಸ್ತಿ ಗೆಲ್ಲಲು ವಿಫಲವಾಗಿದೆ. ಈಗ ಬೆಂಗಳೂರು ಬುಲ್ಸ್ ಮ್ಯಾನೇಜ್ಮೆಂಟ್ ಮಾಸ್ಟರ್ ಪ್ಲಾನ್ ಒಂದನ್ನು ರಚಿಸಿದೆ. ಇದಕ್ಕೆ ಪೂರಕವಾಗಿ ಬುಲ್ಸ್ ತಂಡಕ್ಕೆ ಹರಾಜಿನಲ್ಲಿ ಸ್ಟಾರ್ ಆಟಗಾರರ ಬಲೆ ಹಾಕಿದೆ. ತಂಡದ ಸ್ಟಾರ್ ರೈಡರ್ ಎಂಟ್ರಿ. ಬೆಂಗಳೂರು ಬುಲ್ಸ್ ತಂಡದ ಹರಾಜಿನಲ್ಲಿ ಸ್ಟಾರ್ ರೈಡರ್ಸ್ಗೆ ಮಣೆ ಹಾಕಿದೆ. ಈ ಪ್ಲೇಯರ್ಗಳಿಗೆ ಕೋಟಿ ಕೋಟಿಗಳನ್ನು ಸುರಿದಿದೆ. ಈ ಮೂಲಕ ತನ್ನ ನೂತನವಾಗಿ ಮೆಟ್ಟಿಲು ನಿಲ್ಲಲು ಪ್ಲಾನ್ ಮಾಡಿಕೊಂಡಿದೆ. ನಿಜಕ್ಕೂ ಈ ಸ್ಟಾರ್ ಪ್ಲೇಯರ್ಗಳ ಹೆಸರು ಕೇಳಿದ್ರೆ ಎದುರಾಳಿಗಳ ಎದೆಯಲ್ಲಿ ನಡುಕ ಶುರುವಾಗುತ್ತದೆ. ಬುಲ್ಸ್ ತಂಡಕ್ಕೆ ಸೇರಿದ ಪ್ರದೀಪ್ ನೆರ್ವಾಲ್. ಬುಲ್ಸ್ ತಂಡವನ್ನು ಈ ಬಾರಿ ಸ್ಟಾರ್ ಆಟಗಾರರಿಂದ ಕಣಕ್ಕಿಳಿಯಲಿದೆ. ಪ್ರೊ ಕಬಡ್ಡಿ ಹನ್ನೊಂದನೇ ಆವೃತ್ತಿಯಲ್ಲಿ ನಡೆದ ಹರಾಜಿನಲ್ಲಿ ಬೆಂಗಳೂರು ಬುಲ್ಸ್ ತಂಡವು ಪ್ರೊ ಕಬಡ್ಡಿ ಇತಿಹಾಸದ ಸ್ಟಾರ್ ಆಟಗಾರರಾದಂತಹ ಪ್ರದೀಪ್ ನೆರ್ವಾ ನೆರ್ವಾಲ್ ಅವರನ್ನು ಮಣೆ ಹಾಕಿದ್ದು, ಇವರು ಪ್ರೊ ಕಬಡ್ಡಿಯಲ್ಲಿ ಹಲವು ದಾಖಲೆಗಳಿಗೆ ತಮ್ಮ ಹೆಸರನ್ನು ನಮೂದಿಸಿದ್ದಾರೆ. ಪ್ರದೀಪ್ ನೆರ್ವಾಲ್ ಹೆಸರು ಕೇಳಿದರೆ ಎದುರಾಳಿ ತಂಡಕ್ಕೆ ಭಯ ಆರಂಭವಾಗುತ್ತದೆ. ಇವರು ಪ್ರೊ ಕಬಡ್ಡಿಯಲ್ಲಿ ಅತಿ ಹೆಚ್ಚು ಅಂಕವನ್ನು ಕಲೆ ಹಾಕಿದ ರೈಡರ್ ಎಂಬ ಶ್ರೇಣಿಯಲ್ಲಿ ತಮ್ಮದಾಗಿಸಿಕೊಂಡಿದ್ದಾರೆ. ಇವರು ಒಂದು ನೂರ ಎಪ್ಪತ್ತು ಪಂದ್ಯಗಳಲ್ಲಿ ಹದಿನಾರು ನೂರ ತೊಂಬತ್ತು ಅಂಕಗಳನ್ನು ತಮ್ಮ ಬುಟ್ಟಿಗೆ ಹಾಕಿಕೊಂಡಿದ್ದು, ಪ್ರದೀಪ್ ನೆರ್ವಾಲ್ ಅವರ ಅಂಕಿ ಅಂಶಗಳನ್ನು ನೋಡಿದರೆ ಇಷ್ಟೆಲ್ಲ ಹಣವು ಬಂದಿದೆ. ಈ ಸ್ಟಾರ್ ಆಟಗಾರನು ಬೆಂಗಳೂರಿಗೆ ಎಪ್ಪತ್ತು ಲಕ್ಷಕ್ಕೆ ನೀಡಿ ತಂಡವನ್ನು ಸೇರಿಕೊಂಡಿದ್ದಾರೆ. ಇವರ ಆಗಮನಕ್ಕೂ ನಿಜಕ್ಕೂ ಬುಲ್ಸ್ ತಂಡಕ್ಕೆ ಆನೆ ಬಲ ತುಂಬಿದೆ. ಬುಲ್ಸ್ಗೆ ಅಜಿಂಕ್ಯ ಎಂಟ್ರಿ. ಬೆಂಗಳೂರು ಬುಲ್ಸ್ ತಂಡದ ರೈಡಿಂಗ್ ವಿಭಾಗದಲ್ಲಿ ಅಜಿಂಕ್ಯ ಪವಾರ್ ಅವರನ್ನು ಬಲಪಡಿಸಿಕೊಂಡಿದೆ. ಇವರು ಬುಲ್ಸ್ಗೆ ಒಂದು ಪಾಯಿಂಟ್ ಒಂದು ಕೋಟಿ ರೂಪಾಯಿ ನೀಡಿ ತಂಡಕ್ಕೆ ಸೇರಿಕೊಂಡಿದ್ದಾರೆ. ಇವರು ತಮ್ಮ ಅನುಭವದ ಧಾರೆಯನ್ನು ತಂಡಕ್ಕೆ ಎರೆಯಬಹುದು. ಇವರು ಎಂಟ್ರಿಯಿಂದ ಬೆಂಗಳೂರು ತಂಡ ಬಲಿಷ್ಠವಾದಾಗಿ ಕಾಣುತ್ತಿದೆ. ಅಜಿಂಕ್ಯ ಪವಾರ್ ಸಹ ತಮ್ಮ ಮನೋಚಿತವಾದ ರೈಡಿಂಗ್ ಮೂಲಕ ಎದುರಾಳಿಗಳನ್ನು ಕಟ್ಟಿಹಾಕಬಲ್ಲರು. ಎರಡು ಬಾರಿ ಪ್ರಶಸ್ತಿಗಳ ಮೇಲೆ ಕಣ್ಣು ನೆಟ್ಟಿರುವ ಬುಲ್ಸ್ ಸ್ಟಾರ್ ಆಟಗಾರರನ್ನು ಗಮನದಿಂದ ನವ ಉತ್ಸಾಹದಿಂದ ತುಂಬಿದೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.